ಇಂದು ಫೆಬ್ರವರಿ ಇಪ್ಪತ್ತಾರನೇ ತಾರೀಕು ಮಹಾಶಿವರಾತ್ರಿ ಇದೆ. ಈ ದಿನ ಈ ಎಂಟು ವಸ್ತುಗಳಲ್ಲಿ ಯಾವುದಾದ್ರೂ ಒಂದನ್ನು ಕೂಡ ನೀವು ಮನೆಗೆ ತಂದರೆ ಸಾಕು, ಅಷ್ಟೈಶ್ವರ್ಯ ಭೋಗ ಭಾಗ್ಯಗಳು ಲಭಿಸುತ್ತೆ, ಕೋಟಿ ಜನ್ಮದ ಪುಣ್ಯಫಲ ನಿಮಗೆ ಬರಲಿದೆ ಅಂತಲೇ ಶಾಸ್ತ್ರಗಳಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಈ ಎಂಟು ವಸ್ತುಗಳಲ್ಲಿ ಒಂದನ್ನಾದರೂ ಸರಿ ನೀವು ತರ್ಬೋದು, ಅಥವಾ ಎಂಟಕ್ಕೆ ಎಂಟು ವಸ್ತುಗಳನ್ನು ಕೂಡ ನೀವು ತಂದರೆ ಐಶ್ವರ್ಯವಂತರಾಗ್ತೀರಾ ಅಂತಲೇ ಹೇಳಲಾಗುತ್ತೆ. ಕಡು ಬಡವ ಕೂಡ ಲಕ್ಷಾಧಿಪತಿ ಆಗ್ತಾನೆ, ಅಂತ್ಯವಿಲ್ಲದ ಸಂಪತ್ತು ಬರುತ್ತೆ, ಶಿವನ ಕೃಪೆ ನಿಮಗೆ ಸಿಗುತ್ತೆ, ಕೋಟಿ ಜನ್ಮಗಳ ಪುಣ್ಯ ಬರುತ್ತೆ. ಇದು ಅದೃಷ್ಟ ಮತ್ತು ಸಂಪತ್ತನ್ನು ತಂದು ಕೊಡುವಂಥದ್ದು. ಜಾತಕದಲ್ಲಿರುವ ಸಮಸ್ಯೆಗಳೆಲ್ಲವೂ ಕೂಡ ಬದಲಾಗುತ್ತೆ, ಅಂದರೆ ನಿವಾರಣೆಯಾಗುತ್ತೆ. ಅದ್ಭುತವಾದಂಥ ಫಲಿತಾಂಶವನ್ನು ನೀವು ನೋಡ್ತೀರಾ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಶಿವನ ಕೃಪೆಯಿಂದ ಮುಟ್ಟಿದ್ದೆಲ್ಲವೂ ಕೂಡ ಬಂಗಾರವಾಗುತ್ತೆ, ಬಡತನ ತೊಂದರೆಗಳು ಕೂಡ ದೂರವಾಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಿದ್ರೆ ಈ ಒಂದು ದಿನ ಯಾವ ವಸ್ತುಗಳನ್ನು ಕೊಂಡು ತಂದರೆ ನಿಮಗೆ ಅಷ್ಟೈಶ್ವರ್ಯ ಭೋಗ ಭಾಗ್ಯ ಸುಖ ಸಂಪತ್ತು ಲಭಿಸುತ್ತದೆ, ಕೋಟ್ಯಾಧಿಪತಿ ಆಗ್ತೀರಾ ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿದುಕೊಳ್ಳೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚಿತವಾಗಿ ಈ ವಿಡಿಯೋನ ಫಸ್ಟ್ ಟೈಮ್ ಯಾರಾದರೂ ನೋಡ್ತಾ ಇದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಮಾಘ ಮಾಸ ಕೃಷ್ಣ ಪಕ್ಷ ಚತುರ್ದಶಿಯ ದಿನವನ್ನು ಮಹಾಶಿವರಾತ್ರಿ ಎಂದು ಆಚರಣೆ ಮಾಡಲಾಗುತ್ತೆ ಸ್ನೇಹಿತರೆ. ಈ ಶಿವರಾತ್ರಿಯನ್ನ ವೈಜ್ಞಾನಿಕವಾಗಿ ಕೂಡ ನಿರ್ಧರಿಸಲಾಗಿದೆ. ಅಮಾವಾಸ್ಯೆಯ ಮೊದಲು ಬರುವ ಕೃಷ್ಣ ಪಕ್ಷ ಚತುರ್ದಶಿ ಎಂದು ಶಿವನಿಗೆ ಇಷ್ಟವಾದಂತಹ ದಿನ. ಈ ದಿನ ಶಿವನು ಲಿಂಗ ಸ್ವರೂಪವಾಗಿ ಒಂದು ಜನ್ಮವನ್ನ ತಾಳಿದ ಅಂತಾನೆ ಹೇಳಲಾಗುತ್ತೆ. ಈ ದಿನ ಶ್ರದ್ಧಾಭಕ್ತಿಯಿಂದ ಭಗವಂತನನ್ನ ಪೂಜಿಸಿದ್ರೆ ಜೀವನದಲ್ಲಿ ಯಾವುದೇ ಸಮಸ್ಯೆಗಳು ಕೂಡ ಬರೋದಿಲ್ಲ ಎಂಬ ಒಂದು ಅಖಂಡವಾದಂತಹ ಒಂದು ನಂಬಿಕೆ ಇದೆ. ಹಾಗೆ ಇವು ಈ ದಿನ ನಕ್ಷತ್ರಗಳು ಪ್ರಕಾಶಮಾನವಾಗಿ ಹೊಳಿತವೆ ಅಂತಲೇ ಹೇಳಲಾಗುತ್ತೆ. ಶಿವರಾತ್ರಿಯ ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಶಿವನು ಲಿಂಗದ ರೂಪದಲ್ಲಿ ಕಾಣಿಸಿಕೊಳ್ಳುವ ಪವಿತ್ರವಾದಂತಹ ದಿನ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಶಿವನ ಕೃಪೆಗಾಗಿ ರಾತ್ರಿ ಭಕ್ತಿಯಿಂದ ಅಭಿಷೇಕ, ಪೂಜೆ, ಭಜನೆ ನಡೆಯುತ್ತದೆ. ಹಾಗೆ ಈ ದಿನವನ್ನ ಅದಕ್ಕಾಗಿಯೇ ಶಿವರಾತ್ರಿ ಅಂತ ಕರೀತಾರೆ. ಹಿಂದೂಗಳಿಗೆ, ವಿಶೇಷವಾಗಿ ಶೈವರಿಗೆ ಇದು ಅತ್ಯಂತ ಮಂಗಳಕರವಾದಂತಹ ದಿನವಾಗಿದೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಮಹಾಶಿವರಾತ್ರಿಯನ್ನ ಹಿಂದೂಗಳು ಅತ್ಯಂತ ಮಹತ್ವದ ದಿನವಾಗಿ ಆಚರಿಸ್ತಾರೆ. ಭಗವಾನ್ ಶಿವನು ಅಭಿಷೇಕ ಪ್ರೇಮಿ. ಅವರಿಗೆ ಉಪವಾಸ ಮತ್ತು ಜಾಗರಣೆ ತುಂಬ ಇಷ್ಟ. ಸದಾ ಹಿಮಾಚ್ಛಾದಿತ ಪರ್ವತಗಳಲ್ಲಿ ಇರುವ ಈ ದೇವರಿಗೆ ಅಭಿಷೇಕ ಮಾಡಲು ಇಷ್ಟ. ಆದುದರಿಂದಲೇ ಶಿವನಿಗೆ ಜಲಾಭಿಷೇಕ ಮಾಡಿದರೆ ಒಳ್ಳೆಯದು ಎಂದು ಸಹ ಹೇಳ್ತಾರೆ. ಮುಕ್ಕಣ್ಣನ ಗಂಟಲಲ್ಲಿ ವಿಷವಿರೋದ್ರಿಂದ ಅವನ ದೇಹವು ಯಾವಾಗಲೂ ಕೂಡ ಬಿಸಿಯಾಗಿರುತ್ತೆ. ಇದರಿಂದನೇ ತಣ್ಣೀರಿನಿಂದ ನಾವು ಅಭಿಷೇಕವನ್ನ ಮಾಡಬೇಕು. ದೇಹವು ತಂಪಾಗಿಸುವುದಕ್ಕೋಸ್ಕರ ತಣ್ಣೀರಿನಿಂದ ನಾವು ಶಿವನನ್ನು ಅಭಿಷೇಕ ಮಾಡಿದರೆ ಖಂಡಿತವಾಗಿಯೂ ಶಿವನು ನಮಗೆ ಒಲಿದು ಬರ್ತಾನೆ, ತಂಪಾಗ್ತಾನೆ ಅಂತಲೇ ಹೇಳಲಾಗುತ್ತೆ. ಹಾಗೆ ಈ ದಿನ ನೆಲದ ಮೇಲೆ ಮಲಗೋದು, ಸಾತ್ವಿಕ ಆಹಾರ ಸೇವನೆ ಮಾಡುವುದು, ಒಂದು ಹೊತ್ತಿನ ಊಟ ಮತ್ತು ಬಿಡುವುದು, ಹಾಗೆ ದೈಹಿಕ ಸುಖದಿಂದ ದೂರ ಇರುವುದು, ಇದೆಲ್ಲ ಕೂಡ ಇದೆ ಸ್ನೇಹಿತರೆ. ಅದಕ್ಕಾಗಿಯೇ ಭಕ್ತರೆಲ್ಲ ಕೂಡ ಭಜನೆ ಪುರಾಣಗಳ ಮೂಲಕ ಕಾಲಕ್ಷೇಪ ಮಾಡುವಂಥದ್ದು, ಶಿವನಾಮ ಸ್ಮರಣೆಯನ್ನು ಮಾಡುವಂಥದ್ದು, ಹಾಗೆ ಶಿವನಿಗೆ ಭಜನೆಯನ್ನು ಮಾಡುವಂಥದ್ದು, ಮಧ್ಯರಾತ್ರಿ ಶಿವನಿಗೆ ಅಭಿಷೇಕವನ್ನು ಮಾಡುವಂಥದ್ದು, ಹಾಗೆ ಓಂ ನಮಃ ಶಿವಾಯ ಎಂಬ ಪಂಚಾಕ್ಷರಿ ಮಂತ್ರವನ್ನು ಧ್ಯಾನಿಸುವುದು. ಈ ರೀತಿ ಮಾಡೋದ್ರಿಂದ ದಿನವಿಡೀ ಓಂ ನಮಃ ಶಿವಾಯ ಎಂಬ ಒಂದು ಪಂಚಾಕ್ಷರಿ ಮಂತ್ರವನ್ನು ಜ್ಞಾ ಧ್ಯಾನಿಸಿದರೆ ಶಿವನ ಕೃಪೆಗೆ ಅತ್ಯಂತ ಸುಲಭವಾಗಿ ನಾವು ಪಾತ್ರರಾಗ್ತೀವಿ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಈ ದಿನದಂದು ಯಾವ ವಸ್ತುಗಳನ್ನು ತಂದರೆ ನಮಗೆ ಅಖಂಡ ರಾಜಯೋಗ ದೊರಕುತ್ತೆ ಅನ್ನೋದನ್ನು ತಿಳಿದುಕೊಳ್ಳೋಣ ಸ್ನೇಹಿತರೆ. ಮೊದಲನೇದಾಗಿ ಈ ದಿನ ಶಂಖವನ್ನು, ದಕ್ಷಿಣಾಭಿಮುಖ ಶಂಖವನ್ನು ಮನೆಗೆ ತಂದರೆ ತುಂಬ ಅದೃಷ್ಟ ಒಲಿಯುತ್ತದೆ ಎಂದು ಪಂಡಿತರು ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಸಾಧ್ಯವಾದರೆ ಈ ದಿನ ಒಂದು ಶಂಖವನ್ನು ತನ್ನಿ. ದಕ್ಷಿಣಾಮೃತ ಶಂಖ ಅಂದರೆ ಅದು ವಿಶೇಷವಾಗಿ ಶಿವರಾತ್ರಿಯ ದಿನ ತರುವಂಥದ್ದು. ತಂದು ಅದನ್ನು ಪೂಜಾ ಕೋಣೆಯಲ್ಲಿಟ್ಟರೆ ಲಕ್ಷ್ಮೀದೇವಿಯೂ ಸಹ ಪ್ರಸನ್ನಳಾಗ್ತಾಳೆ, ಶಿವನ ಕೃಪೆಯಿಂದ ನೀವು ಶ್ರೀಮಂತರಾಗುತ್ತೀರಿ ಎಂದು ಪುರಾಣಗಳಲ್ಲಿ ತಿಳಿಸಲಾಗಿದೆ ಸ್ನೇಹಿತರೆ. ಹಾಗಾಗಿ ಈ ದಕ್ಷಿಣಾಭಿಮುಖ ಶಂಖವನ್ನು ತಂದು ಪೂಜಾ ಕೋಣೆಯಲ್ಲಿಡಿ, ಭಗವಂತನ ಕೃಪೆ ಖಂಡಿತ ನಿಮ್ಮ ಮೇಲೆ ಇರುತ್ತೆ. ಇನ್ನು ಎರಡನೆಯದಾಗಿ ಡಮರುಗ. ಶಿವನಿಗೆ ಡಮರುಗ ತುಂಬ ಇಷ್ಟವಾಗುತ್ತೆ. ಡಮರುಗ, ಡೋಲಿನ ಸದ್ದು ಅಂದರೆ ಶಿವನಿಗೆ ಅತ್ಯಂತ ಪ್ರೀತಿಕರ. ಶಿವನ ಕೈಯಲ್ಲಿ ಯಾವಾಗಲೂ ಕೂಡ ಡಮರುಗ ಇರುತ್ತೆ. ಹಾಗಾಗಿ ಶಿವನಿಗೆ ಅತ್ಯಂತ ಪ್ರಿಯವಾದ ಈ ಡಮ ಡಮರುಗವನ್ನು ಶಿವರಾತ್ರಿಯ ದಿನ ತಂದು ಪೂಜಾ ಕೊಠಡಿಯಲ್ಲಿಟ್ಟರೆ ಸಾಕು, ಖಂಡಿತವಾಗಿಯೂ ನಿಮಗೆ ಅದೃಷ್ಟ ಒಲಿದು ಬರುತ್ತೆ. ಇನ್ನು ಮೂರನೇದಾಗಿ ತ್ರಿಶೂಲ. ತ್ರಿಶೂಲದ ಮೂರು ಸಲಹೆಗಳೇನೆಂದರೆ ಆಸೆ, ಕ್ರಿಯೆ ಮತ್ತು ಜ್ಞಾನ. ಈ ಮೂರು ಶಕ್ತಿಗಳನ್ನು ಪ್ರತಿನಿಧಿಸುವುದೇ ತ್ರಿಶೂಲ. ಶಿವನಿಗೆ ಬಹಳ ಪ್ರಿಯವಾದಂಥದ್ದು. ಇದನ್ನು ಮನೆಗೆ ತಂದರೆ ಆ ಪರಮಾತ್ಮನ ಕೃಪೆ ನಿಮ್ಮ ಮೇಲೆ ಯಾವಾಗಲೂ ಕೂಡ ಇರುತ್ತೆ ಅಂತಲೇ ನಮಗೆ ಪುರಾಣಗಳಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗಾಗಿ ಈ ದಿನ ಸಾಧ್ಯವಾದರೆ ತ್ರಿಶೂಲವನ್ನು ಕೂಡ ತನ್ನಿ. ಇನ್ನು ನಾಲ್ಕನೆಯ ವಸ್ತು ಹಸುವಿನ ಪ್ರತಿಮೆ. ಗೋವು ಲಕ್ಷ್ಮೀದೇವಿಯ ಸ್ವರೂಪವಾಗಿದೆ. ಈ ದಿನ ಹಸುವಿನ ಈ ಪ್ರತಿಮೆಯನ್ನು ತರೋದ್ರಿಂದ ಮನೆಗೆ ಯಾವುದೇ ರೀತಿಯ ಸಮಸ್ಯೆಗಳಿರೋದಿಲ್ಲ, ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತೆ, ಸಕಲ ಸಂಪತ್ತು ಲಭಿಸುತ್ತೆ, ಲಕ್ಷ್ಮೀ ದೇವಿಯ ಕೃಪೆ ಕೂಡ ದೊರೆಯುತ್ತೆ ಮಹಾಶಿವರಾತ್ರಿಯ ದಿನ. ಇನ್ನು ಐದನೇ ವಸ್ತು ಯಾವ ತರಬೇಕು ಅಂದರೆ ರುದ್ರಾಕ್ಷಿ ಮಾಲ. ರುದ್ರಾಕ್ಷಿ ಒಂದನ್ನಾದರೂ ಸರಿ ಅಥವಾ ರುದ್ರಾಕ್ಷಿ ಮಾಲೆಯನ್ನಾಗಲಿ ನೀವು ತಂದರೆ ಬಹಳ ಒಳ್ಳೆಯದನ್ನು ನೋಡ್ತೀರಾ. ಹಾಗೆ ಇನ್ನು ಏಳನೇದಾಗಿ ನಂದೀಶ್ವರನ ಮೂರ್ತಿಯನ್ನು ತರಬೇಕಾಗುತ್ತೆ. ನಂದೀಶ್ವರನ ಮೂರ್ತಿಯನ್ನು ತಂದು ಮನೆಯಲ್ಲಿಟ್ಟು ಪೂಜಿಸಿದ್ರು ಕೂಡ ಖಂಡಿತವಾಗಿಯೂ ನಿಮಗೆ ಅದೃಷ್ಟ ಬರುತ್ತೆ. ಶಿವನ ಫೋಟೋ ಆಗಲಿ ಶಿವನ ಲಿಂಗದ ಎದುರು ನಂದೀಶ್ವರನನ್ನು ತಂದು ಇಟ್ಟರೆ ಸಕಲ ಐಶ್ವರ್ಯ ಪ್ರಾಪ್ತಿಯಾಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆ ಈ ದಿನ ವಿಭೂತಿಯನ್ನು ಕೂಡ ತಂದು ತರಬೇಕಾಗುತ್ತೆ ಸ್ನೇಹಿತರೆ. ವಿಭೂತಿಯನ್ನು ತರೋದ್ರಿಂದ ಕೂಡ ಶಿವನಿಗೆ ಅತ್ಯಂತ ಪ್ರೀತಿಕರವಾದಂತಹ ಈ ವಿಭೂತಿಯಿಂದನೂ ಸಹ ಸಕಲ ಸಂಪತ್ತು ಲಭಿಸುತ್ತೆ, ಅದೃಷ್ಟವಂತರಾಗ್ತೀರಾ, ಹಣದ ಸಮಸ್ಯೆಗಳೆಲ್ಲ ದೂರವಾಗುತ್ತೆ, ಬಡತನವೆಲ್ಲ ದೂರವಾಗುತ್ತೆ ಅಂತಲೇ ಹೇಳಲಾಗುತ್ತೆ. ದುಃಖ ದುಮ್ಮಾನಗಳು ನಿಮ್ಮ ಜೀವನದಲ್ಲಿ ಇರೋದಿಲ್ಲ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ವಿಭೂತಿ ಅನ್ನೋದು ಸಂಪತ್ತಿನ ಅಂಶ ಅಂತಲೇ ಹೇಳಲಾಗುತ್ತೆ. ಕಷ್ಟಗಳನ್ನು ಹೋಗಲಾಡಿಸುವ ಶಕ್ತಿ ಈ ವಿಭೂತಿಗಿದೆ ಅಂತಲೇ ನಮಗೆ ಪುರಾಣಗಳಲ್ಲಿ ತಿಳಿಸ್ಕೊಟ್ಟಿರೋದ್ರಿಂದ ಈ ವಿಭೂತಿಯನ್ನು ಕೂಡ ನೀವು ತರೋದ್ರಿಂದ ಸಾಕ್ಷಾತ್ ಶಿವನೇ ಈ ವಿಭೂತಿಯ ರೂಪದಾಗಿ ರೂಪವಾಗಿ ನಿಮ್ಮ ಮನೆಗೆ ಧಾವಿಸಿ ಬಂದಂತೆ ಇರುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ವಿಭೂತಿಯನ್ನು ಸಹ ಖರೀದಿ ಮಾಡಿಕೊಂಡು ತರ್ಬೋದು ಸ್ನೇಹಿತರೆ. ಹಾಗೆಯೇ ಸ್ನೇಹಿತರೆ, ಇನ್ನೂ ಶುಭಕಾರಕವಾದಂತಹ ವಸ್ತುಗಳು ಅಂತಂದರೆ ಈ ದಿನ ನಿಮಗೆ ಸಾಧ್ಯವಾದರೆ ಚಿಕ್ಕದಾದಂತಹ ಒಂದು ಶಿವಲಿಂಗ ನಿಮ್ಮ ಮನೆಯಲ್ಲಿ ಇಲ್ಲ ಅಂದರೆ ಶಿವಲಿಂಗವನ್ನು ಕೂಡ ನೀವು ಖರೀದಿ ಮಾಡ್ಬೋದು. ಹಾಗೆಯೇ ಈ ದಿನ ನೀವು ಕವಡೆಗಳನ್ನು ಹಾಗೆ ಗೋಮತಿ ಚಕ್ರ ಇವನ್ನ ಕೂಡ ನೀವು ತಂದು ಇಟ್ಟು ನಿಮ್ಮ ಪೂಜಾ ಮಂದಿರದಲ್ಲಿ ಪೂಜಿಸ್ಬೋದು. ಈ ರೀತಿ ಈ ವಸ್ತುಗಳನ್ನು ಕೂಡ ನೀವು ತಂದಿಟ್ಟು ಪೂಜಿಸೋದ್ರಿಂದ ಸಕಲ ಐಶ್ವರ್ಯ ಲಭಿಸುತ್ತೆ. ಶಿವನ ಒಂದು ಅದೃಷ್ಟ, ಶಿವನ ಒಂದು ಕೃಪಾ ನಿಮ್ಮ ಮೇಲೆ ಇರುತ್ತೆ ಅಂತಲೇ ಹೇಳಲಾಗುತ್ತೆ. ಪೂಜಾ ಕೋಣೆಯಲ್ಲಿ ಬರೀ ಇರು ಇಡುವುದಷ್ಟೇ ಅಲ್ಲ ಸ್ನೇಹಿತರೆ, ಈ ದಿನ ನೀವು ಅವನ್ನೆಲ್ಲ ಕೂಡ ಪೂಜಿಸಬೇಕಾಗುತ್ತೆ. ನೀವು ತಂದಂತಹ ವಸ್ತುಗಳನ್ನು ಶುಭ್ರಗೊಳಿಸ್ಕೊಂಡು ನಿಮ್ಮ ಪೂಜಾ ಮಂದಿರದಲ್ಲಿಟ್ಟು ಪುಷ್ಪಗಳಿಂದ ಅಲಂಕರಿಸಿ ಶಿವನನ್ನ ಧ್ಯಾನಿಸುತ್ತಾ ಈ ದಿನ ಈ ವಸ್ತುಗಳೆಲ್ಲ ಪೂಜಿಸಿದ್ರೆ ಸಾಕ್ಷಾತ್ ಶಿವನೇ ನಿಮ್ಮ ಮನೆಗೆ ಧಾವಿಸಿ ಬಂದು ಲೆಕ್ಕವಿಲ್ಲದಷ್ಟು ಸಿರಿ ಸಂಪತ್ತನ್ನು ಕರುಣಿಸ್ತಾನೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ದಿನ ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ. ಶಿವನಿಗೇನಾದರೂ ಪ್ರಿಯವಾದಂತಹ ನೈವೇದ್ಯವನ್ನು ಸಮರ್ಪಿಸಿ ಅಭಿಷೇಕವನ್ನು ಮಾಡಿ ಶಿವನನ್ನು ಸಂತುಷ್ಟಗೊಳಿಸಿ ಐಶ್ವರ್ಯವಂತರಾಗಿ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಎಲ್ರಿಗೂ ಕೂಡ ಶಿವರಾತ್ರಿಯ ಶುಭಾಶಯಗಳು. ಶಿವನ ಕೃಪೆ ನಿಮ್ಮ ಕುಟುಂಬದ ಮೇಲಿರಲಿ. ಧನ್ಯವಾದಗಳು.